ಒಳ ಮೀಸಲಾತಿ ಜಾರಿಗೆ ತರಲು ಒತ್ತಾಯಿಸಿ ಪಾದಯಾತ್ರೆ ದಿನಾಂಕ ಐದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಒಳ ಮೀಸಲಾತಿಗಾಗಿ ಒತ್ತಾಯಿಸಿ ದಲಿತ ಸಂಘರ್ಷ ಸಮಿತಿ ಸಂಸ್ಥಾಪಕ ಕೃಷ್ಣಪ್ಪ ಅವರ ಸಮಾಧಿ ಸ್ಥಳ ಹರಿಹರದಿಂದ ಪಾದಯಾತ್ರೆ ಮಾಡುತ್ತೇವೆ ಎಂದು ಜಟ್ಟಿ ಅಗ್ರಹಾರ ನಾಗರಾಜ್ ತಿಳಿಸಿದ್ದಾರೆ ಕೊರಟಗೆರೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ ಹರಿಹರದಿಂದ ಹೊರಟಿರುವ ಕ್ರಾಂತಿಕಾರಿ ಪಾದಯಾತ್ರೆ ಮಾರ್ಚ್ ಹದಿನಾರರಂದು ತುಮಕೂರು ನಗರಕ್ಕೆ ಆಗಮಿಸುತ್ತಿದ್ದು ಈ ಪಾದಯಾತ್ರೆಯನ್ನು ಸ್ವಾಗತಿಸಿ ಹಾಗೂ ಬೆಂಬಲ ನೀಡಲು ಕೊರಟಗೆರೆ ತಾಲೂಕಿನ ದಲಿತಪರ ಸಂಘಟನೆಗಳು ನಿರ್ಧರಿಸಿದ್ದು ಆದ ಕಾರಣ ಒಳ ಮೀಸಲಾತಿ ಜಾರಿಗಾಗಿ ಕರ್ನಾಟಕ ಸರ್ಕಾರದ ಮೇಲೆ ಒತ್ತಡ ಹಾಕಲು ಮಾರ್ಚ್ ಹತ್ತೊಂಬತ್ತರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಗುತ್ತದೆ ಮೂವತ್ತು ವರ್ಷದ ಒಳ ಮೀಸಲಾತಿ ಹೋರಾಟ ಅಂತಿಮ ಘಟ್ಟಕ್ಕೆ ಬಂದಿದ್ದು ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕೋರ್ಟ್ ಒಳ ಮೀಸಲಾತಿ ಜಾರಿಗೆ ರಾಜ್ಯಗಳಿಗೆ ಅಧಿಕಾರವಿದೆ ಎಂದು ತೀರ್ಪು ನೀಡಿದೆ ಅದರಂತೆ ಕರ್ನಾಟಕ ಸರ್ಕಾರಕ್ಕೆ ತೀರ್ಮಾನ ಅನ್ವಯ ಜಾರಿ ಮಾಡಲು ಒತ್ತಾಯಿಸಿ ಪ್ರತಿಭಟನೆ ಹಾಗೂ ಪಾದಯಾತ್ರೆ ನಡೆಯುತ್ತಿದ್ದು ಅದಕ್ಕೆ ಬೆಂಬಲಿಸಿ ತಾಲೂಕಿನ ಎಲ್ಲಾ ದಲಿತಪರ ಸಂಘಟನೆಯ ಪದಾಧಿಕಾರಿಗಳು ಹಿತೈಷಿಗಳು ನಾಯಕರು ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಲು ಪತ್ರಿಕಾ ಪ್ರಕಟಣೆಯ ಮೂಲಕ ಕೋರುತ್ತೇವೆ ಒಳಮೀಸಲಾತಿ ಜಾರಿ ಮಾಡಿ ಇಲ್ಲ ಕುರ್ಚಿ ಖಾಲಿ ಮಾಡಿ ಎಂಬ ಘೋಷಣೆಯೊಂದಿಗೆ ಈ ಪ್ರತಿಭಟನೆ ಮೂಲಕ ಪಾದಯಾತ್ರೆ ಮಾಡುತ್ತೇವೆ ಎಂದು ಹೇಳಿದ್ದಾರೆ ಪತ್ರಿಕಾಗೋಷ್ಠಿಯಲ್ಲಿ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಚಿಕ್ಕರಂಗಯ್ಯ ದಲಿತಾ ವೆಂಕಟೇಶ್ ದೊಡ್ಡಯ್ಯ ಹೊಳವನಹಳ್ಳಿ ನರಸಿಂಹಮೂರ್ತಿ ಲಕ್ಷ್ಮೀ ನರಸಯ್ಯ ದಾಸರಹಳ್ಳಿ ಶಿವರಾಮಯ್ಯ ವಡ್ಡಗೆರೆ ವೀರಖ್ಯಾತಯ್ಯ ಜಗದೀಶ್ ಸೇರಿದಂತೆ ಹಲವು ದಲಿತ ಮುಖಂಡರು ಭಾಗವಹಿಸಿದ್ದಾರೆ ಏನು ಐದು ಐದನೇ ತಾರೀಕು ಪ್ರವೇಶಿಸಲಾತಿ ವೀಕ್ಗಳ ಬಗ್ಗೆ ನಮ್ಮ ಬಿ ಕೃಷ್ಣಪ್ಪ ಅವರ ಸಮಾಧಿಯಿಂದ ಬರ್ತಕ್ಕಂಥ ಮತ್ತು ಬರ್ತಕ್ಕಂಥ ವರದಿಗಾರರು ಮತ್ತು ತಾಲೂಕು ಬರ್ತಾರೆ ಎಲ್ಲ ದಲಿತರು ಕೂಡ ಇವತ್ತು ನಮ್ಮ ಪಾದಯಾತ್ರೆ ಬರ್ತಾ ಇದೆ ಹಾಗಾಗಿ ಆ ಪಾದಯಾತ್ರೆ ಆ ಪಾದಯಾತ್ರೆಗೆ ಎಲ್ಲರೂ ಕೂಡ ಸಹಕಾರ ಕೊಟ್ಟರು ನಾವು ಕೂಡ ಅಲ್ಲಿ ಅದಕ್ಕೆ ಭಾಗಿಯಾಗಿ ಏನು ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ಆದೇಶವನ್ನು ಇವತ್ತು ಕರ್ನಾಟಕ ಸರ್ಕಾರ ಇವತ್ತು ಹೇಳೋದನ್ನು ಇಂಪ್ಲಿಮೆಂಟ್ ಮಾಡಿದ್ರೆ ಎನ್ನು ಜನ ತಿಳ್ಕೊಂಡು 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 ಹೋಗ್ತಾ ಇದ್ದಾರೆ ಹಾಗಾಗಿ ಈ ಈ ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯವರಿಗೆ ಆ ರಾಜ್ಯದ ರಾಜ್ಯ ಸರ್ಕಾರಕ್ಕೆ ಆದೇಶ ಕೊಟ್ಟಿದ್ದು ಸುಪ್ರೀಂಕೋರ್ಟ್ ಹಾಗಾಗಿ ಗಾಲೇ ಆಂಧ್ರದಲ್ಲಿ ತೆಲಂಗಾಣ ಪ್ರದೇಶದ ತೆಲಂಗಾಣದ ಮುಖ್ಯಮಂತ್ರಿಗಳು ಈಗಾಗಲೇ ಅದನ್ನು ವರದಿ ಕೊಟ್ಟು ಜಾರಿ ತಗೊಂಡು ಅದಲ್ಲ ಅಪ್ಲೀ ಇಂಪ್ಲಿಮೆಂಟ್ ಮಾಡಿ ಅದನ್ನು ಬಿಲ್ ಕೂಡ ಪಾಸ್ ಮಾಡಿದ್ದಾರೆ ಇವತ್ತರ ಕರ್ನಾಟಕ ಸರ್ಕಾರದಲ್ಲಿ ಇವತ್ತರು ಕೂಡ ಅದರ ಬಗ್ಗೆ ಚಕ್ರ ನಿಂತಿಲ್ಲ ಇದಕ್ಕೆ ಅದೇನು ನಾವಂತೂ ಹೋರಾಟದ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳ ಹೋರಾಟದ ಪ್ರತಿಫಲವಾಗಿ ಇವತ್ತು ಸುಪ್ರೀಂ ಕೋರ್ಟ್ ಇಲ್ಲಿ ಕೊಟ್ಟಂತಹ ಆದೇಶಕ್ಕೆ ಇವತ್ತು ಕನ್ನಡ ಸರ್ಕಾರ ಇವತ್ತು ಅದಕ್ಕೆ ಬೆಲೆ ಕೊಟ್ಟು ಬೆಲೆ ಕೊಟ್ಟು ಅದಕ್ಕೆ ಅದಕ್ಕೆ ಆ ಒಂದು ಆದೇಶವನ್ನು ತಿರಸ್ಕರಿಸಲು ಹೊರಟು ಬಂದಿದೆ ಹಾಗೆ ಕೆಲವಿಂದ ಕೆಲವು ರಾಜಕಾರಣಿಗಳ ಹಿಂದೆ ಇದೆ ಏನು ಐದು ಪರ್ಸೆಂಟು ಆರು ಪರ್ಸೆಂಟ್ ಕೊಟ್ಟರೆ ಮಾದರಿ ಜನಾಂಗಕ್ಕೆ ಆರು ಪರ್ಸೆಂಟ್ ಆಗುತ್ತೆ ಇನ್ನು ಬಲಿಗೆ ಜನಾಂಗ ಐದು ಪರ್ಸೆಂಟ್ ಆಗುತ್ತೆ ಇನ್ನು ಬೇರೆ ಬೇರೆ ಜನಕ್ಕೆ ಬೇರೆ ಜನಕ್ಕೆ ಆಗುತ್ತೆ ಅದರಿಂದ ಒಂದು ಪರ್ಸೆಂಟ್ ಎರಡು ಪರವತ್ತು ಪರ್ಸೆಂಟ್ ಜಾಸ್ತಿ ಆಗುತ್ತೆ ಈ ಬಲೆಯ ಎಡಗೈ ಜನಾಂಗ್ ದೃಷ್ಟಿ ಇಟ್ಕೊಂಡು ಈ ವರದಿ ಇಂಪ್ಲಿಮೆಂಟ್ ಆಗಲೇಬಾರ್ದು ಜಾರಿ ಆಗಲೇಬಾರ್ದು ಇದಕ್ಕೆ ಮಾಡಿ ಪಿತೂರಿ ಮಾಡಿ ಇದನ್ನು ನಿಲ್ಲಿಸಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಕೆಲವು ರಾಜಕಾರಣಿಗಳು ಇದರಿಂದ ಇದೆ ಹಾಗಾಗಿ ನಾವು ಇನ್ನು ಇನ್ನು ಮೂವತ್ತು ವರ್ಷ ಹೋರಾಟ ಹತ್ತು ವರ್ಷ ಆ ರೀತಿಯಲ್ಲಿ ನಾವು ಹೋರಾಟ ಮಾಡ್ತಾ ಇರೋದು ಕಷ್ಟ ಬೇರೆ ಹಾಗಾಗಿ ಕನ್ನಡ ಸರ್ಕಾರ ಇವತ್ತಿನ ಈ ವಿಧಿಷ್ಟೇ ಏನು ಬಿ ಕೃಷ್ಣಪ್ಪ ಅವರ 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 ಹೋರಾಟದ ಪ್ರತಿಫಲವಾಗಿ ನಾವೆಲ್ಲರೂ ಕೂಡ ಇವತ್ತು ಸಂಘಟನೆಯಲ್ಲಿ ಪಾಲ್ಗೊಂಡಿದ್ದೀವಿ ಹಾಗಾಗಿ ಒಳ ಮೀಸಲಾತಿ ಉಗೀಕರಣವನ್ನು ಕೂಡಲೇ ಸಿದ್ದರಾಮಯ್ಯವರು ಕನ್ನಡ ಸರ್ಕಾರದಲ್ಲಿ ಕೂತು ಚರ್ಚೆ ಮಾಡಿ ಸುಪ್ರೀಂ ಕೋರ್ಟ್ ಆದೇಶವನ್ನು ಅವರು ಸಹ ಇಂಪ್ಲಿಮೆಂಟ್ ಮಾಡೋದಕ್ಕೆ ಮುಂದಾಗ್ತಾರೆ ಅಂತೇಳಿ ಸಂದರ್ಭ ಹೇಳ್ತೀವಿ ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇಲ್ಲಿಂದಲೇ ಕೂಡ ನಾವು ಹೋರಾಟವನ್ನು ಮಾಡ್ಕೊಂಡು ಬೃಹತ್ ಹೋರಾಟವನ್ನು ಮಾಡೋಕ್ಕೆ ನಾವು ಕೂಡ ಮುಂದೆ ಬರ್ತಾ ಇದ್ದೀವಿ ಹಾಗಾಗಿ ಎಲ್ಲ ನಮ್ಮ ಸ್ನೇಹಿತ ಪುರಾಬಂಧವರು ನಮ್ಮೆಲ್ಲ ನಮ್ಮ ಆತ್ಮೀಯ ಜನಗಳೆಲ್ಲ ಎಲ್ಲ ಮುಖಂಡರು ಕೂಡ ನಮ್ಮ ವಂಕೇಶ್ ಇರ್ಬೋದು ನಾಗರಾಜ್ ಇರಬಹುದು ಮೂರ್ತಿ ಇರಬಹುದು ಹೃದಯ ಇರ್ಬೋದು ಇರ್ಬೋದು ಶಿವರಾಮಣ್ಣ ಎಲ್ಲರೂ ಕೂಡ ನಾವೆಲ್ಲ ಜೊತೆ ಸೇರಿಕೊಂಡು ಅನೇಕ ಮುಖಂಡರುಗಳನ್ನು ಒಳಗೊಂಡು ಕೊಡಗಿ ತಾಲೂಕಿನಲ್ಲಿ ಚಳುವಳಿ ಸ್ಟಾರ್ಟ್ ಮಾಡ್ತೀವಿ ಹೋರಾಟವನ್ನು ಸ್ಟಾರ್ಟ್ ಮಾಡ್ತೀವಿ ಅಂತೇಳಿ ಕರ್ನಾಟಕ ಸರ್ಕಾರಕ್ಕೆ ಒಳ ಮೀಸಲಾತಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ದಯವಿಟ್ಟು ಪರಿಗಣಿಸಬೇಕು ಅಂತೇಳಿ ಮಾಡಿ ಜಾರಿ ಮಾಡಬೇಕು ಹೇಳಿ ಸಂದರ್ಭದಲ್ಲಿ ನಾವು ಎಲ್ಲರ ಪರವಾಗಿ ನಾವು ಮತ್ತೊತ್ತಾಯ ಮಾಡ್ತಾ ಇದ್ದೀವಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಸಮಾಧಿಯಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ ಪಾದಯಾತ್ರೆ ಬರ್ತಾ ಇದ್ದಾರೆ ಆ ಪಾದಯಾತ್ರೆ ಬರ್ತಾ ಇರೋದು ಒಳ ವರ್ಗೀಕರಣಕ್ಕಾಗಿ ಅಲ್ಲಿ ರಸ್ತೆ ಮಧ್ಯದಲ್ಲಿ ಹಿರಿಯೂರಲ್ಲಿ ಇಲ್ಲೇ ಇದ್ದಂತ ಇಲ್ಲೇ ಕರ್ತವ್ಯ ನಿರ್ವಹಿಸುತ್ತಿದ್ದಂತಹ ಇನ್ಸ್ಪೆಕ್ಟರ್ ಪ್ರತಿಭಟನಾಕಾರರು ಶಾಂತಿಯುತವಾಗಿ ಮೌನವಾಗಿ ಪ್ರತಿಭಟನೆ ಮಾಡೋರ್ನ ಆ ತಡೆದಿ ಎಲ್ಲರೂ ನಿಂತ ಕೆಲಸ ಮಾಡಿದ್ದಾರೆ ಮತ್ತೆ ಏನು ಪ್ರತಿಭಟನಾಕಾರರ ಮೇಲೆ ದಬ್ಬಾಳಿಕೆ ಮಾಡೋ ಕೆಲಸ ಶಿವಕುಮಾರ್ ಎಲ್ಲ ಇಲ್ಲಿ ಏನು ಕೊಡಗರಲ್ಲಿ ಇನ್ಸ್ಪೆಕ್ಟರ್ ಆಗಿ ಇವತ್ತು ಡಿ ಆಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ ಅವರು ಅದೇ ಅವರು ಒಬ್ರು ಮಾದಿಗ ಸಮುದಾಯದ ಇನ್ಸ್ಪೆಕ್ಟರ್ ಆಗಿ ಇವತ್ತು ಮಾದಿಗರಿಂದಲೇ ಕಬ್ಬಲೆ ಅಂದ್ರೆ ಒಳ ಹೋರಾಟಗಾರರ ಮೇಲೆ ಸಪೋರ್ಟ್ ಮಾಡಬೇಕಿತ್ತು ಒಬ್ಬರು ಸ್ವಾರ್ಥಕ್ಕಾಗಿ ಮಾಡ್ತಾರಲ್ಲ ಏನು ಎಸ್ ಸಿ ಎಸ್ಸಿರೋ ನೂರ ಒಂದು ಜಾತಿ ಎಲ್ಲರಿಗೂ ಅನುಕೂಲ ಆಗ ಜನಗಣತೆ ಆದರ ಮೇಲೆ ಪ್ರತಿಯೊಬ್ಬರಿಗೂ ಅನುಕೂಲ ಆಗ ಉದ್ದೇಶದಿಂದ ಸಮಾವೇಶ ಮಾಡ್ತಾ ಇರೋದು ಏನು ಪಾದಯಾತ್ರೆ ಮಾಡ್ತಾ ಇರೋದು ಪೊಲೀಸ್ನವರು ಇದಕ್ಕೆ ಸಪೋರ್ಟ್ ಮಾಡ್ಬೇಕು ಯಾಕಂದ್ರೆ ಶಾಂತಿಯುತವಾಗಿ ಮಾಡ್ತಾರಂತದ್ದು ನೀವು ಸಪೋರ್ಟ್ ಮಾಡಬೇಕು ಜೊತೆಗೆ ಯಾವುದೇ ಅಹಿತಕರ ಘಟನೆ ಸಂಭವಿಸದೇ ಇರೋ ಥರ ನೀವು ನೋಡ್ಕೋಬೇಕಾದವ್ರೆ ನೀವೇ ಇವತ್ತು ಇವು ಮಾಡ್ತಾ ಇದ್ರಿ ಅಂತ ನಿಮ್ಮಿಂದ ನಿಮ್ದೆ ಯಾರಿದ್ದಾರೆ ಅಥವಾ ಯಾವ ಮಿನಿಸ್ಟರ್ ಇದ್ದಾರೆ ಅನ್ನೋದು ನನಗಂತೂ ಗೊತ್ತಿಲ್ಲ ನಾವು ಈಗ ಕೊಡಗೆರೆಗೆ ಏನು ತುಮಕೂರಿಗೆ ಹತ್ತು ಹದಿನಾರನೇ ತಾರೀಕು ತುಮಕೂರಿಗೆ ಬರ್ತಾರೆ ತುಮಕೂರಿಗೆ ನಾವು ಕೊಡಗೆರೆಯಿಂದ ಎಲ್ಲ ನಮ್ಮ ಇಡೀ ಮುಖಂಡರುಗಳ ಒತ್ತಿಗೆ ಯುವಕರು ಕೂಡ ಒಟ್ಟಾಗಿ ನಾವು ಕೂಡ ಬೆಂಗಳೂರಿಗೆ ಅವ್ರ ಜೊತೆಗೆ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಫ್ರೀಡಮ್ ಬಾಕ್ ಪಾಲ್ಗೊಳ್ತೀವಿ ಅಂತ ಈ ಉದ್ದೇಶದಿಂದ ಆ ಉದ್ದೇಶದಿಂದ ನಾವೆಲ್ಲರೂ ಇಲ್ಲಿ ಪತ್ರಿಕಾ ಶಿಕ್ಷಣ ಮಾಧ್ಯಮ ಏನು ಇವತ್ತು ಒಂದು ಪತ್ರಿಕಾಗೋಷ್ಠಿ ಕರೆದಿರೋ ಎರಡು ವಿಚಾರನ ಹಂಚಿಕೊಂಡಿದ್ದಾರೆ ನಾಗರಾಜ್ ಒಳ ಮೀಸಲಾತಿನ ಜಾರಿ ಮಾಡಿ ಅಥವಾ ಕುರ್ಚಿ ಖಾಲಿ ಮಾಡಿ ಅನ್ನುವಂತ ಒಂದು ಜಯ ಹರಿಹರದಿಂದ ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ ನಮ್ಮ ಮಾದಿಗ ಬಂಧು ಕಾರಣ ಹೋದ ವರ್ಷ ಆಗಸ್ಟ್ ಒಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸುಪ್ರೀಂ ಕೋರ್ಟ್ ಒಂದು ಆದೇಶ ಒಳ ಆಯಾ ರಾಜ್ಯಗಳಿಗೆ ಜಾರಿ ಮಾಡಲಿಕ್ಕೆ ಅಧಿಕಾರ ಇದೆ ಅಂತ ಈಗಿರ್ತಕ್ಕಂಥ ಸರ್ಕಾರ ತನ್ನ ಪ್ರಣಾಳಿಕೆಯಲ್ಲಿ ಒಳಮೀಸಲಾತಿ ಜಾರಿ ಮಾಡ್ತೀವಂಥ ಭದ್ರಾದರು ಆದರೆ ಈಗ ಜಾರಿ ಮಾಡುವಂಥ ವಿಚಾರದಲ್ಲಿ ತುಂಬ ವಿಳಂಬ ಧೋರಣೆನ ತೋರಿಸ್ತಾ ಇದ್ದಾರೆ ಈಗ ನಾಮಮೋಹನ್ ದಾಸ್ ಸಮಿತಿನ ಮಾಡಿ ಎಂಪೆರಿಕಲ್ ಡಾಟಾ ಅನ್ನೋಂಥದ್ದು ಬೇಕು ಅಂದರೆ ನ್ಯಾಯಸಮ್ಮತವಾದಂಥ ಜನಸಂಖ್ಯಾವಾರು ಅಂಚಲಿಕ್ಕೆ ಸಾಮಾಜಿಕ ಮತ್ತು ಜನಸಂಖ್ಯಾ ಅಂಕಿಅಂಶಗಳು ಬೇಕು ಅಂತ ಅದೇ ನಂಬುವಂಥ ಸಮಿತಿಗೆ ಸರ್ಕಾರವೇ ಸಹ ಏನು ಸರ್ಕಾರದೊಳಗೆ ನೌಕರಿ ಒಳಗೆ ಇರತಕ್ಕಂಥ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಗೆ ಅವಕಾಶವಾದಂಥ ಅಂಕಿಅಂಶಗಳನ್ನು ಕೊಡೋದಕ್ಕೂ ಸಹ ಅಧಿಕಾರಿಗಳು ವಿಳಂಬ ಧೋರಣೆ ಮಾಡ್ತಾ ಇದ್ದಾರೆ ಈ ಒಂದು ಜಾರಿ ಮಾಡುವಂಥ ವಿಚಾರದಲ್ಲಿ ಸರ್ಕಾರ ತುಂಬ ಹಿಂದು ಕುಳಿತಾ ಇದೆ ಕಾಳಜಿ ಇದೆಯಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ ಅವರಲ್ಲಿ ಕೆಲವರು ಒಳ ಮೀಸಲಾತಿ ಬೇಕು ಅಂತಾರೆ ಕೆಲವರು ಬೇಡ ಅಂತಾರೆ ಈ ಒಂದು ಅಂತಿಮ ಕಾಲಘಟ್ಟ ನಿರ್ಣಯದಲ್ಲಿ ನಮ್ಮ ಹೋರಾಟ ಬಂದು ತಾರ್ಕಿಕ ಅಂತ್ಯ ನಿಂತಿದೆ ಏನು ಸುಪ್ರೀಂ ಕೋರ್ಟ್ ಆದೇಶದ ಅನ್ವಯ ಒಳ ಮೀಸಲಾತಿಯನ್ನು ಜಾರಿ ಮಾಡಿ ಅಥವಾ ಕೃತಿ ಖಾಲಿ ಮಾಡಿ ಇದೊಂದೇ ಉದ್ದೇಶದಿಂದ ಬರ್ತಕ್ಕಂಥ ಪಾದಯಾತ್ರೆಗೆ ಕೊಡಗೆರೆ ತಾಲೂಕಿನ ಎಲ್ಲ ದಲಿತಪುರ ಸಂಘಟನೆಗಳ ಪದಾಧಿಕಾರಿಗಳು ನಾಯಕರು ಹಿತೈಷಿಗಳು ಆ ಒಂದು ಪಾದಯಾತ್ರೆಗೆ ಸ್ವಾಗತಿಸಿ ಬೆಂಬಲ ಕೊಟ್ಟು ನಾವು ಸಹ ಹತ್ತೊಂಬತ್ತನೇ ತಾರೀಕು ನಡೆಯತಕ್ಕಂಥ ಫ್ರೀಡಂ ಪಾರ್ಕಿನಲ್ಲಿ ನಡೆಯೋ ಅಂತಿಮ ಬೃಹತ್ ಪ್ರತಿಭಟನಾ ರ್ಯಾಲಿಗೆ ಭಾಗವಹಿಸೋದಕ್ಕೆ ನಮ್ಮೆಲ್ಲ ಕೊಡಗಿರ ತಾಲೂಕಿನ ದಲಿತಪುರ ಸಂಘಟನೆಗಳು ಭಾಗವಹಿಸಲಿ ಅನ್ನೋ ಒಂದು ಕರೆಯನ್ನು ಕೊಡಲಿಕ್ಕೆ ತಮ್ಮ ಪತ್ರಿಕಾ ಮಾಧ್ಯಮದ ಮುಂದೆ ಜಾರಿ ಮಾರ್ಗದಲ್ಲಿ ಮುಂದೂಡಿ ಬ್ಯಾಕಾಗಿ ಹುದ್ದೆಗಳು ಈಗ ಹಾಲಿರ್ತಕ್ಕಂಥ ಸಾವಿರಾರು ಖಾಲಿ ಹುದ್ದೆಗಳನ್ನ ಅವರು ಈಗ ಆಗಲೇ ಮಾಡಿರೋ ದೌರ್ಜನ್ಯದ ರೀತಿಯಲ್ಲೇ ಸ್ಪೃಶ್ಯ ಮತ್ತು ಇನ್ನೊಂದು ಬಳ್ಳಾರಿ ಪಂಗಡದವರು ಅತಿ ಹೆಚ್ಚು ಸಂಖ್ಯೆಯನ್ನು ಪಡೆಯಲಿಕ್ಕೆ ಇದೊಂದು ಒಳ ಸಂಚು ಅಂತ ಹೇಳಿತ್ತು ಒಳ ಮೀಸಲಾತಿನ ಇವರು ಕೊಡ್ಲೇಬೇಕಾಗುತ್ತೆ ಕಾರಣ ಸುಪ್ರೀಂ ಕೋರ್ಟ್ ಒಂದು ಆದೇಶ ಕೊಟ್ಟಿದೆ ರಾಜಕೀಯ ಇಚ್ಛಾಶಕ್ತಿ ಇಲ್ಲ ಅನ್ನೋದಾದ್ರೆ ಇರ್ತಕ್ಕಂಥ ಸರ್ಕಾರಕ್ಕೆ ಜನಮತ ಕಡೆ ನನ್ನ ಜಾತಿಯ ಮತದಿಂದಾನೇ ಈ ಸಾರಿ ಅಷ್ಟೊಂದು ಸೀಟ್ ಪಡ್ಲಿಕ್ಕೆ ಸಾಧ್ಯ ಆಗಿದೆ ಮತ್ತೆ ಇವರು ಪ್ರಣಾಳಿಕೆಯಲ್ಲೇ ಹೇಳ್ಕೊಂಡಿದ್ದಾರೆ ನಾವು ಒಳ ಮೀಸಲಾತಿ ಭದ್ರಾಗಿದ್ದೀವಿ ಜಾರಿ ಮಾಡಿದ್ವಿ ಮಾತಿಗೆ ತಪ್ಪಿದ ಸರ್ಕಾರ ಅನ್ನತ್ತೆ ಇದರ ಪ್ರಜಾಪ್ರಭುತ್ವದಲ್ಲಿ ಏನಾಗುತ್ತೆ ಅಂತ ತಮ್ಗೆಲ್ಲ ತಿಳಿದಿಲ್ಲ